ತಾವೆಲ್ಲರೂ ಸಹ ಪ್ರಜ್ಞಾವಂತರೇ, ವಿದ್ಯಾವಂತರೆಲ್ಲರೂ ಬುದ್ಧಿವಂತರಲ್ಲ. ಪ್ರಜ್ಞಾವಂತರವರೆಲ್ಲರೂ ಅಸ್ಮಿತೆಯ ಪ್ರಜ್ಞೆಯನ್ನು ಕಳೆದುಕೊಂಡಿರ್ತಕ್ಕಂಥವರು. ಹಾಗಾಗಿ ನಾವೆಲ್ಲರೂ ಸಹ ಪ್ರತಿದಿನ ಕನ್ನಡಿಯನ್ನು ನೋಡಬೇಕಾದ್ರೆ ಕನ್ನಡಿ ಒರೆಸ್ಕೊಳ್ಳೇಬೇಕು. ಪ್ರತಿದಿನ ನಾವೆಲ್ಲರೂ ವಿದ್ಯಾರ್ಥಿಗಳಾಗಿ ಉಳಿಯಬೇಕು ಈ ಸಮಾಜದಲ್ಲಿ. ಹಾಗಾಗಿ ನಾವೆಲ್ಲರೂ ಸಹ ವಿಚಾರಧಾರೆಗಳನ್ನು ಯಾವಾಗಲೂ ಸಹ ನಮ್ಮ ಬದುಕಿನಲ್ಲಿ ಕೇಳ್ತಾನೇ ಇರಬೇಕು. ಆವಾಗಲೇ ಮನುಷ್ಯ ಪರಿಪೂರ್ಣ ಆಗೋದು. The no man perfect, the no perfect perfects is a God only perfect. ಈ ಜಗತ್ತಿನಲ್ಲಿ ಯಾವ ಮನುಷ್ಯರು ಪರಿಪೂರ್ಣರಲ್ಲ, ಯಾವ ಮಹಾತ್ಮರು ಪರಿಪೂರ್ಣರಲ್ಲ. ಮಹಾತ್ಮರ ತತ್ವಗಳು ಪರಿಪೂರ್ಣ, ದೇವರೊಬ್ಬನೇ ಪರಿಪೂರ್ಣ. ಯಾವ ಮಹಾತ್ಮರು ಪರಿಪೂರ್ಣರಲ್ಲ, ಅವರ ತತ್ವಗಳು ಪರಿಪೂರ್ಣತೆ ಇರ್ತದೆ. ಕಾರಣ, ಹುಟ್ಟು ಸಾವುಗಳಿಗೆ ಬಂಧನವಾಗಿರ್ತಕ್ಕಂಥ ಮನುಷ್ಯರು ಯಾರೂ ಸಹ ಸೃಷ್ಟಿಗೆ ಪರಿಪೂರ್ಣರಲ್ಲ. ಹಾಗಾಗಿ ಈ ಸಾಲನ್ನು ನಾನು ಬಳಸಿದ್ದೇನೆ. ಕಾರಣ, ಧರ್ಮದ ವಿಷಯವನ್ನು ಮಾತನಾಡುವಾಗ ಬಸವಣ್ಣನವರ ಗುರುಗಳ ಮುಂದೆ ಕುಳಿತುಕೊಂಡಿರುವ ಚಿಂತನೆ ಪ್ರಾರಂಭವಾಗಿದೆ. ಜೀವ, ಜಗತ್ತು, ಈಶ್ವರ, ಈ ಮೂರನ್ನ ಕುರಿತು ಚಿಂತನೆ ಮಾಡುವಂತಹ ಒಂದು ಅತ್ಯದ್ಭುತವಾದ ವೇದಿಕೆ ನಿರ್ಮಾಣವಾಗಿದೆ. ತತ್ವಜ್ಞಾನವೇತ್ತರು ನಾಲ್ಕು ವಿಭಾಗಗಳನ್ನು ಮಾಡಿದ್ದಾರೆ. ಜೀವ, ಜೀವಾತ್ಮ, ಮಹಾತ್ಮ, ಪರಮಾತ್ಮ, ಪರಾತ್ಪರ ಪರಮಾತ್ಮ. ಒಟ್ಟು 5 ವಿಂಗಡಣೆ ಇದೆ ಜೀವಗಳಲ್ಲಿ. ಈ ಜಗತ್ತಿನಲ್ಲಿ ಯಾವುದೇ ಧರ್ಮಗಳಾಗಲಿ, ತತ್ವಗಳಾಗಲಿ, ಶಾಸ್ತ್ರಗಳಾಗಲಿ, ಇವೆಲ್ಲವೂ ಪ್ರಯೋಗಶೀಲತೆಗೆ ಬಂದಿರತಕ್ಕಂಥದ್ದು ಈ ಮೂರು ವಿಚಾರಧಾರೆಗಳ ಮೇಲೆ. ಒಂದು ಜೀವ, ಇನ್ನೊಂದು ತೋರುವ ಸೃಷ್ಟಿ ಜಗತ್ತು, ಇನ್ನೊಂದು ಈ ಸೃಷ್ಟಿಯನ್ನು ರಚನೆ ಮಾಡಿರ್ತಕ್ಕಂಥ ಅಗೋಚರವಾದ ಶಕ್ತಿಯ ಮೇಲೆ ಪ್ರಯೋಗಶೀಲತೆ ನಡೆದಿದೆ.
ಈ ಮೂರರ ಮೇಲೆ ಯಾರಾದರೂ ಸಹ ಪ್ರಯೋಗ ಮಾಡಬೇಕು. ಇದನ್ನು ಮೀರಿದ ಪ್ರಯೋಗ ಈ ಜಗತ್ತಿನಲ್ಲಿ ಯಾರ ಕೈಯಿಂದನೂ ಮುಂದುವರೆದರೂ ಸಾಧ್ಯವಿಲ್ಲ. ಅದು ವಿಜ್ಞಾನಿಗಳಾಗಲಿ, ತತ್ವಜ್ಞಾನವೇತರಾಗಲಿ, ಯಾರೇ ಇರಲಿ, ಅನುಭಾವಿಗಳೇ. ಮೊದಲನೆಯದು ಜೀವ, ಎರಡನೆಯದು ಜಗತ್ತು, ಮೂರನೆಯದು ಈಶ್ವರ. ಈಶ್ವರ ಅಂತ ಹೇಳಿದ್ರೆ ಪಾರ್ವತಿ ಗಂಡ ಪರಮೇಶ್ವರ ಅಲ್ಲ, ಅದು ಮುಂದೆ ಹೇಳ್ತೀನಿ. ನಿಮ್ಮ ಪಾರ್ವತಿ ಗಂಡ ಪರಮೇಶ್ವರ ಯಾರು, ಈ ಈಶ್ವರ ಯಾರು. ಇಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು, ಈ ಸೃಷ್ಟಿಯನ್ನು ರಚನೆ ಮಾಡಿರುವ ದೇವರು ಬಹಳ ಅತಿ ಅದ್ಭುತವಾದಂತಹ ರಚನೆಯನ್ನು ಮಾಡಿದಾನೆ ಈ ಸೃಷ್ಟಿಯನ್ನು. ಅವನ ರಚನೆಯನ್ನ ನಾವು ಯಾರು ಪ್ರಶ್ನಾತೀತವಾಗಬೇಕು. ಕಾರಣ, ಪ್ರಭುದೇವರು ಹೇಳುವ ವಚನ, ಹಮ್ಮು ಬಿಮ್ಮುಗಳಿಲ್ಲದಂದು, ಸುರಾಳ ನಿರಾಳಗಳಿಲ್ಲದಂದು, ಶೂನ್ಯ ನಿಶೂನ್ಯಗಳಿಲ್ಲದಂದು, ಸಚರಾಚರಗಳು ರಚನೆಗೆ ಬಾರದಂದು, ಗುಹೇಶ್ವರ ನೀ ಇದ್ದೆಯಲ್ಲ ಇಲ್ಲದಂದು. It's very beautiful concept for the God. ಪ್ರಭುದೇವರ ವಚನ ಬಹಳ ಅತಿ ಅದ್ಭುತವಾದ ವಚನ ಇದು. ಹಮ್ಮು ಬಿಮ್ಮುಗಳಿಲ್ಲದಂದು ಬಹಳ ಅತಿ ಅದ್ಭುತವಾದ ವಿಚಾರಗಳನ್ನು ಮಂಡನೆ ಮಾಡ್ತಾನೆ. ಪ್ರಭು ಅಕ್ಕ, ಪ್ರಭು ಬುಕ್ತಾಯಕ್ಕ, ಪ್ರಭು ಅಜಗಣ್ಣ, ಪ್ರಭು ಗೋರಕ್ಷಕ, ಎಲ್ಲರನ್ನು ನೋಡೋಣ ಇಲ್ಲಿ. ಹಾಗಾಗಿ ಪ್ರಭುದೇವರು ಅತಿ ಅದ್ಭುತವಾದಂತಹ ವಚನವನ್ನು ರಚನೆ ಮಾಡಿದರೆ ಈ ಸೃಷ್ಟಿಕರ್ತನಾಗಿರ್ತಕ್ಕಂತಹ ಪರಮಾತ್ಮನನ್ನು. ಯಾವುದೇ ಧರ್ಮ ಇರಲಿ, ಅದು ಇಸ್ಲಾಂ ಇರಲಿ, ಕ್ರೈಸ್ತ ಇರಲಿ, ಯಾರೇ ಇರಲಿ, ಈ ಮೂರರ ಮೇಲೆ ಅಲ್ಲಾಡಬೇಕು. ಎಲ್ಲ ಧರ್ಮಗಳು ಈ ಮೂರು ವಿಚಾರಗಳ ಮೇಲೆ ತಿಕ್ಕಾಡಬೇಕು. ಇದನ್ನು ಮೀರಿ ಯಾರು ಏನು ತಿಕ್ಕಾಡಕ್ಕಾಗಲ್ಲ. ಶಂಕರ ಆದರೂ ಅಷ್ಟೇ, ಮಾಧ್ವ ಆದರೂ ಅಷ್ಟೇ, ರಾಮಾನುಜ ಆದರೂ ಅಷ್ಟೇ, ಜ್ಞಾನೇಶ್ವರ ಆದರೂ ಅಷ್ಟೇ, ತುಕಾರಾಮ ಆದರೂ ಅಷ್ಟೇ, ಯಾರು ಬೇಕಾದರೂ ತಿಕ್ಕಾಡಲಿ, ಇದ್ರ ಮೂರ ಮೇಲೆ ತಿಕ್ಕಾಡಬೇಕು. ಜೀವ, ಜಗತ್ತು, ಈಶ್ವರ. ಹಾಗಾಗಿ ಮೊಟ್ಟ ಮೊದಲಿಗೆ ಈ ತಾತ್ವಿಕ ಚಿಂತನೆಯ ಎಳೆಯಲ್ಲಿ ಬರ್ತಕ್ಕಂತಹ ಅತಿ ಅದ್ಭುತವಾದ ವ್ಯಕ್ತಿ ಯಾರು ಅಂದ್ರೆ ಜೀವ. ಬಹಳ ದೊಡ್ಡದು ಇದು ಜೀವ. ನಾವೆಲ್ಲರೂ ಜೀವ ಇದ್ದೀವಿ, ಜೀವಾತ್ಮರಾಗಿಲ್ಲ ಇನ್ನು, ಜೀವಗಳರಿದ್ದೀವಿ ನಾವು. ಹೆಂಡತಿ, ಮಕ್ಕಳು, ಬದುಕು, ಬಾಳೆ, ಅದಕ್ಕೆ ಕಳ್ಳತನ, ಜೀವಗಳು ಅಷ್ಟೇ. ನಾವು ಜೀವಾತ್ಮ ಆಗಿಲ್ಲ ಇನ್ನು. ವಿದ್ಯಾವಂತರಾಗಿದ್ದೇವೆ, ಬುದ್ಧಿವಂತರಾಗಿದ್ದೇವೆ.
ಜೀವ ಜೀವಾತ್ಮ ಆಗಬೇಕು, ಜೀವಾತ್ಮ ಮಹಾತ್ಮ ಆಗಬೇಕು, ಮಹಾತ್ಮ ಪರಮಾತ್ಮನ ಜೊತೆಯಲ್ಲಿ ಕೂಡಬೇಕು, ಪರಮಾತ್ಮ ಪರಾತ್ಪರ ಪರವಸ್ತುವಾಗಿ ಈ ಅಗೋಚರವಾದ ಶಕ್ತಿಯನ್ನು ನಡೆಸುವ ಒಂದು ದೇವನಾಗಿ ಪರಿವರ್ತಿಸ್ತದೆ. ಹಾಗಾಗಿ ಇಲ್ಲಿ ಮುಖ್ಯವಾಗಿ ನಮಗೆ ತಾತ್ವಿಕ ಚಿಂತನೆ ಎಡೆ ಒಳಗಡೆ ಈ ಸೃಷ್ಟಿಯನ್ನು ರಚನೆ ಮಾಡಿದಂತಹ ದೇವರು ಮೊದಲು ಈ ಸೃಷ್ಟಿಯ ಒಳಗಡೆ ಮಹಾತ್ಮರು ಯಾರ ಮೇಲೆ ಪ್ರಯೋಗ ಮಾಡಿಕೊಂಡ್ರು ಅವರ ಮೇಲೆ ಅವರು ಪ್ರಯೋಗ ಮಾಡಿಕೊಡ್ತಾರೆ. ಬುದ್ಧ ತನ್ನ ಮೇಲೆ ಪ್ರಯೋಗ ಮಾಡಿಕೊಂಡ, ಮಹಾವೀರ ತನ್ನ ಮೇಲೆ ಪ್ರಯೋಗ ಮಾಡಿಕೊಂಡ. ಯಾವ ಮಹಾತ್ಮರಿರಲಿ ಮೊದಲು ಅವರಿಗೆ ಪ್ರಯೋಗ ಆಗಬೇಕು. ಈಗ ಇಲ್ಲಿ ನಾನು ಮಾತನಾಡ್ತಾ ಇದ್ದೀನಿ ಅಂತಂದ್ರೆ ನನ್ನ ಅನುಭವ ನನಗೆ ಪ್ರಯೋಗ ಆದರೆ ಮಾತ್ರ ನಾನು ಇಲ್ಲಿ ಹೇಳಲಿಕ್ಕೆ ಬರ್ತದೆ. ನನ್ನ ಅನುಭವ ನನ್ನಲ್ಲಿ ಪ್ರಯೋಗವಾಗಲಿಲ್ಲ ಅಂತಂದ್ರೆ ನಾನು ಅದು ಹೇಳಲಿಕ್ಕೆ ಆಗೋದಿಲ್ಲ. ಹಾಗೆ ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು, ಈ ಜಗತ್ತಿನ ಯಾವ ಧರ್ಮವಾಗಲಿ, ತತ್ವವಾಗಲಿ, ಶಾಸ್ತ್ರವಾಗಲಿ, ಸಿದ್ಧಾಂತವಾಗಲಿ, ಯಾವುದೇ ಇರಲಿ, ಈ ಮೂರು ವಸ್ತುಗಳ ಮೇಲೆ ಪ್ರಯೋಗಶೀಲತೆ. ಒಂದು ಜೀವ, ಜಗತ್ತು, ಈಶ್ವರ. ಜೀವ ಅಂತ ಹೇಳಿದ್ರೆ ಇಲ್ಲಿ ಕಾಣುವಂತಹ ವಸ್ತು. ಪಿಂಡದಲ್ಲಿ ಪ್ರಾಣ, ಪ್ರಾಣದಲ್ಲಿ ಶಬ್ದ, ಶಬ್ದದಲ್ಲಿ ನಾದ, ನಾದದಲ್ಲಿ ಮಂತ್ರ, ಮಂತ್ರದಲ್ಲಿ Shiva. It's very beautiful concept of the Shatasthala. ಅದಕ್ಕೆ ಮೊಟ್ಟ ಮೊದಲಿಗೆ ಅವರಿಗೆ ಪಿಂಡಜ್ಞಾನ ಸ್ಥಳ ಅಂತಿದ್ರು. ಶರಣರು ಶಟಸ್ಥಳದಲ್ಲಿ ಮೊದಲು ಇಟ್ಟಂತಹ ಕಾನ್ಸೆಪ್ಟ್ ಯಾವುದಂದ್ರೆ ಪಿಂಡಜ್ಞಾನ ಸ್ಥಳ.